Hello guys, welcome back to our YouTube channel.
Channel.
ಇವತ್ತು ನಾವು
ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಾ ಇದ್ದೇವೆ. ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಿದ್ದೇವೆ. ನಮಗೆ ವ್ಲಾಗ್ ಮಾಡ್ತಾ ಇದ್ದೇವೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸಡನ್ ಆಗಿ ವ್ಲಾಗ್ ಮಾಡುವ ಅಂತ ಆಯಿತು. ಇವತ್ತು ಸ್ಯಾಟರ್ಡೆ ಆಫ್ಟರ್ನೂನ್, ನಿದ್ದೆ ಆಗಿ ಎದ್ದದಷ್ಟೇ. ಇವಾಗ ನಮ್ಮ ಗುಡ್ಡೆಯಲ್ಲಿ ಇವತ್ತು ಬೆಳಿಗ್ಗೆ ಸ್ವಲ್ಪ ಜರ್ದಿದೆ ಅಂತೆ. ಅದೇ ನಾನು ನಿಮಗೆ ಹಳೆ ವ್ಲಾಗಲ್ಲಿ ತೋರಿಸಿರ್ಬೋದು, ತೋರಿಸಿಲ್ದೇನೂ ಇರ್ಬೋದು, ನೆನಪಿಲ್ಲ. ಸೊ ಬನ್ನಿ, ಈಗ ಹೋಗುವ, ನೋಡುವ.
ಸೊ ಅದನ್ನು ನೋಡ್ಲಿಕ್ಕೋಸ್ಕರ ನಾವು ಹೋಗ್ತಿದ್ದೇವೆ ಫ್ರೆಂಡ್ಸ್.
ಆ್ಯಂಡ್ ಮೇನ್ ಥಿಂಗ್, ನಮ್ಮಿಬ್ರದ್ದು ಹೊಸ ಕನ್ನಡಕ ಗೈಸ್.
ಹಾಂ, ಹೌದು.
ಅದಕ್ಕೆ ಶೋ ಮಾಡ್ತಿದ್ದೇವೆ.
ಇಲ್ಲ ಫ್ರೆಂಡ್ಸ್.
ಹೌದಾ? ನಾನು ಅದಕ್ಕೆ ಹಾಕೊಂಡು ಬಂದದ್ದು.
ಸೊ ಇಲ್ಲಿ ಇದು ನಮ್ಮ ಒಂದು ತೋಡು ಫ್ರೆಂಡ್ಸ್. ನೋಡಿ, ಇಲ್ಲಿ ನೀರು ಸಹ ಉಂಟು. ಮತ್ತೆ ಇಲ್ಲದೆ ಮತ್ತೆ ಅದೆಂತ ನೀರು?
ಮೀನು.
ನೀರು ಮೀನಲ್ಲ.
ಕೇಳಿ.
ಮತ್ತೆ ಅಲ್ಲಿ ನಮ್ಮ
ಕೊಟ್ಟಿಗೆರೆ.
ಕೊಟ್ಟುಗೆರೆಯಲ್ಲಿ ಲೋಟಸ್ ಉಂಟು ಫ್ರೆಂಡ್ಸ್.
ನೀವು ಆಲ್ರೆಡಿ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು.
ಗುಡುಗುತ ಸಹ ಉಂಟು.
ಬಟ್ ಆ ವಿಡಿಯೋವನ್ನು ನಾವು ಕಾಪಿರೈಟ್ಸ್ ಬಿತ್ತು ಅಂತ ಡಿಲೀಟ್ ಮಾಡಿದ್ದೇವೆ ಫ್ರೆಂಡ್ಸ್.
ಪತ್ರೊಡ್ಡಿಯದೊಂದು ವ್ಲಾಗ್ ಇತ್ತಲ್ಲ ಫ್ರೆಂಡ್ಸ್, ನೀವು ನೋಡಿರ್ಬೋದು, ಕೆಲವರು ನೋಡಿಲ್ದೇನಿರ್ಬೋದು. ಅದೆಂತಾಯ್ತು ಅಂದರೆ, ಅದು ಕಾಪಿರೈಟ್ಸ್ ಬಂದು ಎರಡು ಸತಿ ಅಪ್ಲೋಡ್ ಮಾಡಿದರೆ ಸಹ ಅದು ಕಾಪಿರೈಟ್ಸ್ ಬಂತು. ಅದಕ್ಕೆ ಆಮೇಲೆ ನಾವು ಡಿಲೀಟೇ ಮಾಡಿ ಹಾಕಿದೆ, ಅಪ್ಲೋಡೇ ಮಾಡಲಿಲ್ಲ ಆಮೇಲೆ.
ಅದು.
ಸೊ ಫ್ರೆಂಡ್ಸ್, ನಮ್ಮಲ್ಲಿ ಜರ್ದು ಜರ್ದು ಇಲ್ಲಿ ತನಕ ಬಂದು ನಿಂತಿದೆ ನಮ್ಮ ಗುಡ್ಡ. ಇನ್ನು ಸ್ವಲ್ಪ ಜರ್ದ್ರೆ ಗೋವಿಂದ, ಇಲ್ಲಿದ್ದ ಕಂಗುಗಳೆಲ್ಲ ಬಿದ್ದೋಗ್ತದೆ ಅಷ್ಟೇ.
ಈಗಷ್ಟೇ ಚಂದ ಅಡಿಕೆ ಎಲ್ಲ ಆಗ್ತಾ ಉಂಟು ಅಷ್ಟೇ ಗೈಸ್.
ಫ್ರೆಂಡ್ಸ್, ಇಲ್ಲಿ ಸಹ ಬಿದ್ದಿದೆ.
ಆ್ಯಂಡ್ ಇಲ್ಲಿ ಲೈನ್ ಕಾಣ್ತಾ ಉಂಟಾ ಗೈಸ್ ನಿಮಗೆ? ಲೈನ್ ಕಾಣ್ತಾ ಉಂಟಿಲ್ಲ?
ಕಾಣ್ತಿಲ್ಲ. ಅಲ್ಲಿಂದ ಇಲ್ಲಿಂದ ಅಲ್ಲಿ ತನಕ ಕಂಗೆಲ್ಲ ಬಿದ್ದೋಗ್ತದೆ ಫ್ರೆಂಡ್ಸ್.
ಇನ್ನು ಇಷ್ಟು ಕಂಗು ಹೋಗೇ ಹೋಗ್ತದೆ.
ನೋಡಿ ಒಂದ್ಸತಿ ಬರೆ, ಅಲ್ಲೆಲ್ಲ ಕ್ಲೀನಿಂಗ್ ನಡೀತಾ ಉಂಟು.
ಆಚೆ ಹೋಗ್ಬೇಡ, ಕೆಳಗಿರ್ತೀನಿ ನೀನು.
ಇದ್ರಲ್ಲಿ ಎಕ್ಲಿಕ್ಕೆ ಜನ ಇದ್ದಾರೆ ಎಕ್ಕುವರು.
ಹೋಗ, ಇದನ್ನ ಬಿದ್ದರೆ ನೋವಾಗಿಲ್ಲ, ಸ್ವಲ್ಪ ಕಾಲು ಚೋರಿ ಜಾಗ ಅಷ್ಟೇ, ಮತ್ತೆ ಎದ್ದುಕೊಂಡು ಹೋಗು.
ಆ ಇಲ್ಲಿ ನೇಲೆ ಮಾಟನೆ ಆಗಿದೆ. ಇದೇ ಬಿರುಕು ಆಂಡಲ್ಲಿ ಎಲ್ಲ ರಿಪೇರಿ ಮಾಡ್ತಿದ್ದಾರೆ.
ಕಂಗು ಸುಮಾರು ಹೋಗು ಮುಲ್ಪ ರಡ್ಡು ಒಂದು ಮಿಕ್ಕಿ.
ಅಂದು ನಮ್ಮ ಸುಮಾರು ಜಾಗ ಪೋಪುಂಡಕ. ಅಪ್ಪ ಪಂಡ ನಿಟ್ಟೇರು ಸಮ್ಮರ್ಟ್ ಅಲ್ಲಿ ಬ್ಯಾಂಬೂದೈ ನಡ್ಪುನ ಅಂದು.
ನಾಲ್ಕು ಹಂಗು ಹೋಗುದು, ಐನು ಆಜಿ ಹಂಗು ಹೋಗುದು.
ತುಲೆ ಫ್ರೆಂಡ್ಸ್, ಆಜಿ ಕಂಗ ಪೋಪುಣಿಗೆ ನಾದ ಮಣ್ಬುಡಿ ಮಲ್ಲೆ ಚೆಕ್ ಮುಲೆ ಪೂರ ಉಂಬುಳಿ ತುಚ್ಚೊಂದಿಲ್ಲ. ಸೊ ಫ್ರೆಂಡ್ಸ್, ನಮ್ಮೆತ್ತೆ ವಾಪಸ್ ಇಲ್ಲಡೆ ಪೋಂದಿಲ್ಲ, ನಮ್ಮೆತ್ತೆ ಅಂಚಿಲ್ಲಡೆ ಪೋಡುಂದು ಗೆರೆ ಪೋಂದಿಲ್ಲ, ಒಂಜ ಪೋಡು.
ಫ್ರೆಂಡ್ಸ್, ನಿಮಗೆ ಒಂದು ಪ್ಲೇಸ್ ಅನ್ನ ತೋರಿಸ್ತೀನಿ. ಇದು ಕ್ಲೀನ್ ನೀರು ಬರುವಂತಹ ಒರಟೆ ಅಂತೆ.
ಹಾ, ಇದು ಪರಿಶುದ್ಧವಾದ ನೀರಂತೆ, ಒರಟೆ ಅಂತೆ. ಮನೆಗೆ ಹೋಗುದಿಲ್ಲ ಫ್ರೆಂಡ್ಸ್, ಅವನು ಮನೆಗೆ ಹೋಗುದು. ಇಲ್ಲಿಗ ಬೊಳ್ಳ ಬರುವ ಬೊಳ್ಳ ಬರ್ಪುಣದ.
ಏ, ಹೋಗುವಯ್ಯ ಎಂತ? ಬಳ್ಳಾರಿ ಬಳ್ಳಾರಿ ಆಕಾಶ ನೆಲಂದ ಪುನ್ನೈ.
ಅಲ್ಲೂ ಈ
ಅಮ್ಮ ಪೂರ.
ಅಮ್ಮ ಲೇಟ್ ಆದ ನಮ್ಮ ಬತ್ತಿನ ಬತ್ತಿನ ಫ್ರೆಂಡ್ಸ್, ಗಾಳಿ ಒಂಜಿ ಬರೋದುಂಡು ಮೂಲೆ ಒಂಜಿ ನಮ್ಮ ಇಂದುಲ ಉಲ್ಟಾ.
ನನ್ನ ಅಮ್ಮನ ಕೊಡೆ ಉಂಟಲ್ಲ ಗೈಸ್, ಉಲ್ಟಾ ಆಗಿ ಆಯ್ತು.
ಎಂತ ಗಾಳಿ, ಹೇಗೆ ಎಲ್ಲಿಂದ ಬರ್ತದೆ ಗೊತ್ತಿಲ್ಲ ಗಾಳಿಗಳೆಲ್ಲ ನೋಡಿ. ನಾನೇ ನಾನೇ ಅಂಕರ ಹಾ ಬರ್ಪುಣೆ ಎಂಕರ ಕೊರಪೇರ.
ಸೊ ಗೈಸ್, ಇವಾಗ ಮಳೆ ಎಲ್ಲ ನಿಂತು ಕಾಮ್ ಆಗಿದೆ ನೇಚರ್. ನಾವಿವಾಗ ಸಂಜೆ ಆಯಿತು, ತುಂಬ ಹೊತ್ತಾಯ್ತು, ಈಗ ಒಂದು 6 ಗಂಟೆ ಆಗಿರ್ಬೋದು, 6:30. ನಮಗೆ ಬಾಳೆ ಎಲೆ ಬೇಕಂತೆ ಗೈಸ್. ಸೊ ಅದಕ್ಕೆ ನಾವು ಈಗ ಚಿಕ್ಕಪ್ಪನ ತೋಟಕ್ಕೆ ಹೋಗೋದು, ಯಾಕಂದರೆ ನಮ್ಮ ತೋಟದಲ್ಲಿ ಅಷ್ಟು ಒಳ್ಳೆ ಬಾಳೆ ಗಿಡಗಳಿಲ್ಲ. ಸೊ ಹಾಗಾಗಿ ಚಿಕ್ಕಪ್ಪನ ತೋಟಕ್ಕೆ ಹೋಗ್ತಾ ಇದ್ದೇವೆ, ಬನ್ನಿ ನೀವು ಸಹ. ನನ್ನ ಚಿಕ್ಕಪ್ಪನ ತೋಟದಲ್ಲಿರುವ ಈ ಕಣಿಯಲ್ಲಿ, ಈ ಕಣಿ ಉಂಟಲ್ಲ, ಇದರಲ್ಲಿ ಎಷ್ಟು ಮೆಮೊರೀಸ್ ಉಂಟಂದರೆ ನಮ್ಮದು. ನಾವು ಚಿಕ್ಕದಿರುವಾಗೆಲ್ಲ ಈ ಕಣಿಗೆ ಆಟ ಆಡಲಿಕ್ಕೆ ಬರ್ತಿದ್ವಿ. ಆ್ಯಂಡ್ ಅಲ್ಲಿ ಮೋರಿ ಆಯಿತಾ ಗೈಸ್, ಅದರಲ್ಲಿ ಮೀನೆಲ್ಲ ಬರ್ತಿತ್ತು ಅವಾಗೆಲ್ಲ, ಇವಾಗಿಲ್ಲ ಕಾಣಿಸ್ತದೆ. ಸೊ ಆಗ ಮೀನೆಲ್ಲ ಹಿಡಿತಾ ಇದ್ವಿ ನಾವು ಇಲ್ಲಿ. ಇಲ್ಲಿ ಎಷ್ಟು ಕಷ್ಟಪಟ್ಟು ಹಿಡಿತಿದ್ರು ನಮಗೆ ಮೀನು ಸಿಗ್ತಿರ್ಲಿಲ್ಲ. ಇದರದ್ದೇ ಆ ಕಡೆ ಸಹ ಉಂಟಲ್ಲ, ಸೊ ಅಲ್ಲಿ ಕೂಡ ನಾವು ಎಷ್ಟು ಕಷ್ಟಪಟ್ಟು ಮೀನು ಹಿಡಿಲಿಕ್ಕೆ ಟ್ರೈ ಮಾಡಿದರೂ ಸಿಗ್ತಿರ್ಲಿಲ್ಲ. ಬಟ್ ಅಲ್ಲಿ ದೊಡ್ಡ ದೊಡ್ಡ ಮೀನಿತ್ತು. ಬಟ್ ಇವಾಗ ಆ ಥರ ಎಲ್ಲ ಹಿಡಿಲಿಕ್ಕೆ ಹೋಗೋದಿಲ್ಲ. ಬಟ್ ಈ ನೀರಲ್ಲಿ, ಈ ಕಣಿಯಲ್ಲಿ ನಮ್ಮ ತುಂಬ ಅಂದರೆ ತುಂಬ ಮೆಮೊರೀಸ್ ಅದೇ ನಿಮಗೆ. ಅಲ್ಲಿ ಬ್ಲೂ ಉಂಟು ನೀರು, ಒಂಥರ ಚಂದ ಉಂಟು. ಅಯ್ಯೋ ದೇವ್ರೇ, ನಾನು ಓಡಿಕೊಂಡು ಬಂದೆ, ನನಗೆ ಸುಸ್ತಾಗೋಯ್ತು. ನೋಡಿ, ನಾನು ಅಮ್ಮ ಅಲ್ಲಿ ಚಿಂಗರು ಹಿಡ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಉದ್ದದು ಚಿಂಕರು ಸಿಕ್ಕಿತಂತೆ, ಅದಕ್ಕೆ ಹಿಡ್ಕೊಂಡು ಬರ್ತಿದ್ದಾರೆ. ಬೇಕಾ ಗೈಸ್ ನಿಮಗೆ ಕುಕುಂಬ ಉಪ್ಪು ಖಾರ ಹಾಕಿ ತಂದಿದ್ದೇನೆ, ಬಟ್ ಕುಕುಂಬರ್ ಅಷ್ಟು ಚೆನ್ನಾಗಿಲ್ಲ, ಫುಲ್ ಇದೆ.
ಕೊರು ಈ ಬರ್ಸಾಗ್ಲ ಅಂಬಲ್ಲಂಜಿ ಕುಕ್ಕುಂಬರ್.
ಬೋಚಿನ ತಿನ್ನೋಚಿ.
ಹೆಂಗೊಚ್ಚಿ ಯಾರು.
ನಾಳೆ ಫ್ರಿಜ್ಜಲ್ಲಿ ನಾಳೆ. ಗೈಸ್, ನಿನ್ನೆಯ ವಿಡಿಯೋ ಇವತ್ತಿಗೆ ಕಂಟಿನ್ಯೂ ಮಾಡ್ತಿದ್ದೇನೆ. ನೋಡಿ, ನಮ್ಮ ಅಕ್ಕ ಕಲ್ಕುತ್ತಿದ್ದಾಳೆ ನಾಯಿಗಳ ಥರ. ಆ್ಯಂಡ್ ನೋಡಿ, ಈ ಹೂ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇವತ್ತು ಹಿಡ್ಕೊಂಡು ಆ ಕಡೆ ಕಡೆ ಓಡಾಡ್ತಿದ್ದೇನೆ. ಎಂತ ಗೊತ್ತುಂಟಾ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ, ಅದು ಆಟಿ ತಿಂಗಳಲ್ಲಿ ಬರುವ ಅಮಾವಾಸ್ಯೆ ಇವತ್ತು. ಆ್ಯಂಡ್ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಇವತ್ತು ಫ್ರೆಂಡ್ಶಿಪ್ ಡೇ ಕೂಡ, ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಿಮ್ಮ ಫ್ರೆಂಡ್ಸ್ಗಳೊಟ್ಟಿಗೆಲ್ಲ ಫೋಟೋ ತೆಗೆದು ಸ್ಟೇಟಸ್ ಹಾಕಿ ಆಯಿತಾ ಫ್ರೆಂಡ್ಸ್, ಮತ್ತು ಅವರಿಗೆಲ್ಲ ವಿಶ್ ಮಾಡೋದನ್ನು ಮರಿಬೇಡಿ. ಸೊ ಹಾಗೆ ನಾನು ನಿಮಗೆ ವಿಶ್ ಮಾಡಿದ್ದೇನೆ. ಈಗ ಊಟಕ್ಕೆ ಟೈಮ್ ಆಯಿತು, ಬನ್ನಿ ಊಟ ಮಾಡುವ. ಎಂತ ಉಂಟು ಊಟಕ್ಕೆ ಗೊತ್ತಿಲ್ಲ. ಸೊ ಹಾಗೆ ಇವತ್ತು ಮನೆ ಫುಲ್ ನೆಲವಸಿದ್ದು ನಾನು ಫ್ರೆಂಡ್ಸ್, ನಾನು ನನ್ನ ಅಕ್ಕನಿಗೆ ಎಕ್ಸಾಮ್, ಸೊ ಹಾಗಾಗಿ. ಗೈಸ್, ನನಗೆ ಮಧ್ಯಾಹ್ನ ಊಟಕ್ಕೆ ಏನಂತ ಕಚಂಬರ್ ಮತ್ತು ಊಟ. ಟಿವಿಯಲ್ಲಿ ಏನೇನೋ ತೋರಿಸ್ತಿದ್ದಾರೆ, ಇವಳು ಅದನ್ನು ನೋಡಿ ಒಂದೊಂದು ರಿಯಾಕ್ಷನ್ ಕೊಡ್ತಾ ಇದ್ದಾಳೆ. ಇದಾಕ ಮೊಬೈಲ್. ಫ್ರೆಂಡ್ಸ್, ಇವನ ಹೆಸರು ಕಾಜು ಅಂತ, ನಮ್ಮನೆ ನಾಯಿ, ನೀವೇ ನೋಡ್ಬೋದು. ಇವತ್ತೊಂದು ರೆಸಿಪಿ ಬ್ಲಾಗ್ ಕೂಡ ಇದೆ. ಇದು ನಾಟಿ ಕೋಳಿ ಸಾರು, ಅದಕ್ಕೂ ನೀವು ಅದನ್ನೆಲ್ಲ ನೀವು ನೋಡಬೇಕು ಗೈಸ್, ನೋಡಿ ಆಯ್ತಾ, ಚೆನ್ನಾಗಿ ಮಾಡ್ತೀವಿ ನಾವು. ನನ್ನಪ್ಪ ಕೋಳಿ ಎಲ್ಲ ಸಜ್ಜೆ ಮಾಡಿಟ್ಟಿದ್ದಾರೆ. ಅಷ್ಟರಲ್ಲಿ ಕಾಜು ಬಂದಿದ್ದಾನೆ ಇಲ್ಲಿಗೆ. ಕಾಜು ಏನು ತಿಂತಿದ್ದಾನಲ್ಯವ?
ಪಪ್ಪ.
ಗೈಸ್, ನಾನು ಫೈನಲಿ ನನ್ನ ಎಲ್ಲ ಕೆಲಸವನ್ನು ಮಾಡಿದೆ. ಎಂಥ ಕೆಲಸ ಅಂದರೆ, ನನ್ನ ಫ್ರೆಂಡ್ಸ್ನವರಿಗೆಲ್ಲ ಇದು ಫ್ರೆಂಡ್ಶಿಪ್ ಬ್ಯಾಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಅದನ್ನು ಮಾಡಿದ್ದೀನಿ ನಾನು. ಹೇಗಾಗಿದೆ ಕಮೆಂಟ್ ಮಾಡಿ, ಆಯಿತಾ ಗೈಸ್? ಇಷ್ಟು ಮಾಡಿದ್ದೀನಿ ಟೋಟಲಾಗಿ 7, 9, 12 ಏನೋ ಇದೆ.
ಕೋಳಿ ಕೂಡ ರೆಡಿ ಆಗ್ತಾ ಇದೆ. ಗೊತ್ತಿಲ್ಲ ನಿಮಗೆ, <laughs> ನಿಮಗೆ ಗೊತ್ತಿರ್ಬೋದು. Guys, ಇವಾಗೆಲ್ಲ ರೆಡಿ ಆಗ್ತಿದೆ. ನಮ್ಮಲ್ಲಿ ಸ್ಪೆಷಲ್ ಏನೇನು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾಟಿ ಕೋಳಿ ಸಾರು ಆ್ಯಂಡ್ ಇದು ಖಾರದ್ದು ಆ್ಯಂಡ್ ಇದು ನಾಟಿ ಕೋಳಿ ಚಪ್ಪೆ ಸಾರು ಆ್ಯಂಡ್ ನೀರು ದೋಸೆ. So guys, I am ending this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಲಿಂಕ್ಸ್ಗಳನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ಶೇರ್ ಮಾಡಿ. ನಮಗೊಂದು ಚಿಕ್ಕ ಹೆಲ್ಪ್ ಮಾಡಿ. Tata, bye, see next video.